ಹೆಂಗಿರಬೇಕು, ಯಾವ ತೀರ ಯಾವ ಥರ ನಡ್ಕೋಬೇಕು, ಮನೆಯಲ್ಲಿ ಯಾವ ಥರ ಸಂಸ್ಕಾರವಂತವಾಗಿ ನಡ್ಕೋಬೇಕು ಅಂತಕ್ಕಂಥ ವಿಷಯಗಳೆಲ್ಲ ನಿಮ್ಮ ಊರಲ್ಲೇ ನಿಮ್ಮ ಮನೆ ಬಾಗಿಲಲ್ಲೇ ಇದೆ. ಯಾವ ಥರ ಇದೆ ಅಂದರೆ ಅಂಗನವಾಡಿ ಟೀಚರ್ ಹೇಳ್ತಾರೆ, ಆಶಾ ಕಾರ್ಯಕರ್ತೆಯರು ಹೇಳ್ತಾರೆ, ಇನ್ನು ಸಿಸ್ಟ್ರುಗಳು ಮನೆ ವಿಸಿಟ್ ಮಾಡ್ತಾರೆ, ಆಯಿತಾ? ಇವೆಲ್ಲ ಅವರು ಕೌನ್ಸಿಲಿಂಗ್ ಮಾಡ್ತಾರೆ ಏನು ಎತ್ತ ಅಂತ. ಇದನ್ನೆಲ್ಲ ಅನುಕೂಲಗಳು ನೀವು ಉಪಯೋಗಿಸ್ಕೋಬೇಕು. ಹೆಣ್ಣನ್ನು ಬೆಳೆಸಬೇಕು, ಓದಿಸ್ಬೇಕು, ಆಯಿತಾ? ನಾವು ಹುಟ್ಟುತ್ತಾ ಮಗುವಿಗೆ ಯಾವ ಭಾಷೆ ಮಾತಾಡ್ತೀವಿ, ನಾವೇನು ಮಾತಾಡ್ತೀವಿ ಆ ಭಾಷೆ ಮಾತಾಡ್ಬೇಕು ಮಾತಾಡ್ತೀವಿ ಅದೇ ತಾನೇ ಅವ್ರು ಕಲ್ತ್ಕೊಳ್ಳೋದು. ಕನ್ನಡ, ತೆಲುಗು ಇನ್ನೇನಾದರೂ ಮಾತಾಡಿದರೆ ಅದು ಹುಟ್ಟುತ್ತಾ, ನಾವು ಹುಟ್ಟಿದ ತಕ್ಷಣ ಅಮ್ಮ ಯಾರು ಅಂತ ನಾವು ಹೇಳಿದ್ರೆ ತಾನೇ ಅವ್ರಿಗೆ ಗೊತ್ತಾಗೋದು, ಅಪ್ಪ ಯಾರು ಅಂದರೆ. ಅದೇ ಥರನೇ ಸಂಸ್ಕಾರಗಳು, ನಾವು ಏನು ನಡ್ಕೊತೀವಿ ಮನೆಯಲ್ಲಿ ದೊಡ್ಡವರು, ಯಾವ ಥರ ನಾವು ಜೀವನ ಮಾಡ್ತಾ ಇದ್ದೀವಿ, ಯಾವ ಥರ ನಾವು ಸಂಸಾರವನ್ನು ನಡೆಸ್ತಾ ಇದ್ದೀವಿ, ಮಗುಗೆ ಆ ಥರ ಮಗು ಅಬ್ಸರ್ವ್ ಮಾಡ್ತಾ ಇರುತ್ತೆ. ನಾವು ಮಾಡೋ ಕೆಲಸಗಳು, ನಾವು ಮಾತಾಡೋದು, ನಾವು ಮಾತಾಡೋ ರೀತಿ, ಬೇರೆಯವ್ರನ್ನ ಯಾವ ಥರ ಮಾತಾಡ್ತೀವಿ ಎಲ್ಲ ಅನುಕರಣೆ ಮಾಡ್ತಾ ಇರುತ್ತೆ ಮಗು ಚಿಕ್ಕಂದಿನಿಂದ. ನಾವು ಯಾವ ಥರ ನಾವು ಮಾತಾಡ್ತೀವಿ, ಒಳ್ಳೆಯ ಮಾತುಗಳು ಮಾತಾಡಬೇಕು, ಒಳ್ಳೆಯ ನಡವಳಿಕೆಗಳಿರಬೇಕು, ಆಯಿತಾ? ಎಲ್ಲ ಒಳ್ಳೆಯದಾಗಿ ಆ ಮಗುಗೆ ನೋಡ್ತಾ ಕೇಳಿಸ್ಕೊತಾ ಇದ್ದರೆ ಮಗುನೂ ಹಂಗೆ ಬೆಳೆಯುತ್ತೆ. ಮಗು ಹೆಣ್ಣು ಮಗು ಆದರೆ ಹಂಗಾಗತ್ತೆ ಹಿಂಗಾಗತ್ತೆ ಅಂತೀವಿ, ಆಗೋದಿಲ್ಲ. ನಮ್ಮಿಂದ, ನಮ್ಮ ಜನಗಳಿಂದಾನೇ ಆ ಮಗು ಹಂಗಾಗೋದು. ಅದಕ್ಕೆ ಹೆಣ್ಣನ್ನು ಹದಿನೆಂಟು ವರ್ಷ ಆದಮೇಲೆ ಮದುವೆ ಮಾಡಬೇಕು. ಹದಿನೆಂಟು ವರ್ಷದೊಳಗಡೆ ಮದುವೆ ಆದರೆ ಏನು ಪ್ರಾಬ್ಲಮ್ಸ್ ಅಂತ, ಹದಿನೆಂಟು ವರ್ಷದ ಒಳಗಡೆ ಆದರೆ ಮಗು ದೈಹಿಕವಾಗಿ ಬೆಳವಣಿಗೆ ಆಗಿರುವುದಿಲ್ಲ. ದೈಹಿಕವಾಗಿ ಈ ಗರ್ಭಕೋಶ ಬೆಳವಣಿಗೆ ಆಗಬೇಕಂತಂದರೆ ಹದಿನೆಂಟು ವರ್ಷ ಆಗಲೇಬೇಕು, ಆಯಿತಾ? ಅದಕ್ಕೆ ಮೈಂಡ್, ಮನಸ್ಸು ಮಾನಸಿಕವಾಗಿ ಆಕೆ ಬೆಳವಣಿಗೆ ಆಗಿರೋದಿಲ್ಲ. ಯಾವ ಥರ ಗಂಡನ ಥರ ಅವನು ನಡ್ಕೊಂಡ್ರೆ, ಒಳ್ಳೆ ರೀತಿ ನಡ್ಕೊಂಡ್ರೆ ಎಲ್ಲ ಅಡ್ಜಸ್ಟ್ಮೆಂಟ್ ಆಗ್ತದೆ, ಅದರಿಂದ ಒಡಕಾಗ್ಬೋದು. ಇಲ್ಲ ಗರ್ಭಿಣಿ ಆಗ್ತಾಳೆ, ಗರ್ಭಿಣಿ ಆದಮೇಲೆ ಆಕೆಗೆ ಆ ಗರ್ಭ ಹೊರೋ ಶಕ್ತಿ ಇರೋದಿಲ್ಲ ಹದಿನೆಂಟು ವರ್ಷ ಆಗಿಲ್ಲ ಅಂತಂದರೆ.
ಉಪಯೋಗ ಪಡ್ಕೊಂಡು ಮತ್ತೆ ನಿಮ್ಮಂಥ ಹೆಣ್ಮಕ್ಳಿಗೆ ಹೇಳಿ ಅವರನ್ನು ಈ ಹೊರಗಡೆ ತನ್ನಿ. ಎಲ್ಲರೂ ಒಂದು ಒಳ್ಳೆ ಸಬಲೀಕರಣ, ಕೌಶಲ್ಯ ಅಭಿವೃದ್ಧಿ ಬೇರೆ ಇದೆ. ಈಗ ನಿಮ್ಗೇನಂತಂದ್ರೆ ಯಾವ್ದಾದ್ರು ಒಂದು ಹೊಸ ಕೌಶಲ್ಯವನ್ನು ನಿಮ್ಮಲ್ಲೇ ನೀವು ತುಂಬ ಇದೆ, ನಿಮ್ಮಲ್ಲಿ ಒಳಗಡೆ ಎಷ್ಟೋ ತಲೆಯಲ್ಲಿದೆ, ಅದನ್ನ ಏನೇನೋ ಹೊರಗಡೆ ತಂದು ಮಾಡಿದಾಗ ನೀವು ಕೂಡ ಒಂದು ಉಳ್ಳ ಉನ್ನತವಾಗಿರ್ತಕ್ಕಂಥ ವ್ಯಕ್ತಿಯಾಗಿ ಗುರುತಿಸ್ಕೊಳ್ಬೋದು. ಯಾಕಂದ್ರೆ ಗುರುತಿಸ್ತಾರೆ, ನಿಮ್ಮಲ್ಲೇನೋ ಕೌಶಲ್ಯ ಇದೆ, ನಾನೇನೋ ಮಾಡ್ತಾ ಇದ್ದೀನಿ ಅಂದರೆ ಡೆಫಿನೆಟ್ ಆಗಿ ಅದಕ್ಕೊಂದು ಬೆಲೆ ಸಿಕ್ಕಿದಾಗ ಅದ್ರ ರೂಪನೇ ನಿಮ್ಮ ರೂಪನೇ ಚೇಂಜ್ ಆಗುತ್ತೆ. ಅದು ಅದನ್ನೆಲ್ಲ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಮೂರು ಮಾತುಗಳನ್ನು ಆಡೋಕ್ಕೆ ಅವಕಾಶ ಮಾಡಿಕೊಟ್ಟಕ್ಕೆ.